ಗ್ರಾಮೀಣ ಪ್ರದೇಶದ ಗರ್ಭಿಣಿ ಬಾಣತಿಯರಿಗೆ ಉತ್ತಮ ಪೌಷ್ಟಿಕಾಂಶವುಳ್ಳ ಆಹಾರವನ್ನ ನೀಡಬೇಕು ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಹೇಳಿದರು. ಶುಕ್ರವಾರ ಪಟ್ಟಣದ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಗರ್ಭಿಣಿ ಬಾಣತಿಯರಿಗೆ ಮತ್ತು ಮಕ್ಕಳಿಗೆ ಪೌಷ್ಟಿಕಾಂಶವುಳ್ಳ ಆಹಾರ ಸಿಗುವುದು ತುಂಬಾ ಕಷ್ಟ. ಅಂಗನವಾಡಿ ಕೇಂದ್ರಗಳಲ್ಲಿ ಗರ್ಭಿಣಿ ಬಾಣತಿಯರಿಗೆ ಮತ್ತು ಮಕ್ಕಳಿಗೆ ಉತ್ತಮ ಪೌಷ್ಟಿಕಾಂಶವುಳ್ಳ ಆಹಾರವನ್ನ ನೀಡಿ ಎಂದು, ಪೌಷ್ಟಿಕಾಂಶ ಆಹಾರದ ಬಗ್ಗೆ ಗರ್ಭಿಣಿ ಬಾಣತಿಯರಿಗೆ ಸಲಹೆ ನೀಡಿ ಎಂದರು.
ಅಧ್ಯಕ್ಷರು ಮಂಜಮ್ಮನವರಿಗೆ, ಕೌನ್ಸಿಲರ್ ಅಂಗನವಾಡಿ ಶಿಕ್ಷಕರಿಗೆ ಹಾಗೂ ಆರೋಗ್ಯ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತೇನೆ. ಆರೋಗ್ಯವಂತ ಮಕ್ಕಳನ್ನು ಸಮಾಜ ಕಲ್ಯಾಣಕ್ಕಾಗಿ ನಾವು ಕೊಡುಗೆ ಕೊಡಬೇಕು. ಅದರಿಂದ ನಾವು ಇವಾಗ ಹಿಂಗೆ ಹೇಳಿದ್ರು ಮೇಡಮ್ ಅವರು, ರಕ್ತಹೀನತೆಯಿಂದ ಭಾಳ ಸಮಸ್ಯೆ ಇರ್ತದೆ. ಸಣ್ಣ ವಯಸ್ಸಿನಾಗ ಮದುವೆ ಮಾಡೋದು, ಈ ಒಳ್ಳೆ ರಕ್ತಹೀನತೆಯಲ್ಲಿ ಒಳ್ಳೆ ಪೋಷಕಾಂಶಗಳನ್ನು ಆರೋಗ್ಯಕ್ಕೆ ಸಿಗದೆ ಇಲ್ಲದೆಲ್ಲ ತೊಂದರೆ ಆಗ್ತಾವೆ. ಅದರಂತೆ ನಾವು ಒಳ್ಳೆ ಪ್ರೋಟೀನ್ ಫುಡ್ಡನ್ನು, ಆಹಾರವನ್ನು, ಸೊಪ್ಪು, ತರಕಾರಿ, ನಾರಿನ ಪದಾರ್ಥಗಳು, ಮೊಳಕೆ ಕಾಳು, ಹಣ್ಣು, ಹಾಲು, ಮೊಟ್ಟೆ ಇಂಥವೆಲ್ಲ ಸೇವನೆ ಮಾಡೋದ್ರಿಂದ ದಷ್ಟಪುಷ್ಟವಾದ ಆರೋಗ್ಯವಂತ ಮಕ್ಕಳನ್ನು ನಾವು ಸಮಾಜಕ್ಕೆ ಕೊಡ್ಬೋದು ಅಂತ ಹೇಳ್ತೀನಿ. ಅದರಂತೆ ನಾವು ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರಬೇಕು, ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಆಮೇಲೆ ಟೈಮ್ ಟೈಮ್ಗೆ ಮಕ್ಕಳಿಗೆ, ಸಣ್ಣ ಮಕ್ಕಳು ಇವಾಗ ಇಲ್ಲಿ ಜನ ಹೆಂಗ್ ಮಾಡ್ತಾರೆ ಅಂದ್ರೆ ಒಂದು ತಿಂಗಳಿಗೆ ಹೊರಗೆ ತಂದು ಸೂರ್ಯನ್ ತೋರಿಸ್ತಿರ್ತಾರೆ. ಹಾಗೆ ಮಾಡ್ಬೇಕು. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ನೋಡ್ರಿ, 3 ದಿನ ತನಕ ರೂಮ್ ಬಿಟ್ಟು ಹಾಲಿಗೆ ಬರಲ್ಲ ಮಗು, ಅಷ್ಟು ನೀಟಾಗಿ ಸ್ವಚ್ಛತೆ ಇರ್ತೈತಿ. ಟೈಮ್ ಟೈಮ್ಗೆ ಹಾಲು ಉಣಿಸ್ಬೇಕು, ಚೆನ್ನಾಗಿ ಮಲಗಿಸ್ಬೇಕು, ಒಳ್ಳೆ ಶುದ್ಧವಾದ ಬಟ್ಟೆ, ಟೈಮ್ ಟೈಮ್ಗೆ ಎಣ್ಣೆ ನೀರಿನ ಸ್ನಾನ, ಅಷ್ಟೇ ಜೋಪಾನ ಮಾಡ್ಬೇಕು. ಯಾಕಂದ್ರೆ ಸಣ್ಣ ಜೀವನ ಭಾಳ ನೀಟಾಗಿ ಮಾಡ್ಬೇಕು. ಅದರಂತೆಯೇ ಈ ಒಂದು ವ್ಯವಸ್ಥೆಯಿಂದ ಬೇಕಾದಷ್ಟು ಸರ್ಕಾರದಿಂದ ಈ ಅಂಗನವಾಡಿ ಕೇಂದ್ರಗಳಿಗೆ ಒಳ್ಳೆಯ ಪೌಷ್ಟಿಕ ಆಹಾರದ ವ್ಯವಸ್ಥೆ ಇದೆ. ಅವನ್ನೆಲ್ಲ ಟೈಮ್ ಸರಿಯಾಗಿ ನೀವು ಸದುಪಯೋಗ ಪಡ್ಕೋಬೇಕು. ಅದರಂತೆಯೇ ಈ ಆಶಾ ಕಾರ್ಯಕರ್ತರಾಗಲಿ, ಅಂಗನವಾಡಿ ಶಿಕ್ಷಕರೇ ಆಗಲಿ, ಏನು ಗೌರ್ಮೆಂಟಿಂದ ರೂಲ್ಸ್ ಇರ್ತೋ ಅದನ್ನು ನೀಟಾಗಿ ನಿಯತ್ತಾಗಿ ನಿಷ್ಠೆಯಿಂದ ಮಾಡ್ತಾರೆ. ಅವರನ್ನು ನಾವು ಗೌರವಿಸಬೇಕು ಅಂತ ಹೇಳ್ತಾ ನಾನು.
ಇದೇ ವೇಳೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಸರ್ವಮಂಗಳ ಎಸ್ ಉಮಾಪತಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಜೆಆರ್ ರವಿಕುಮಾರ್, ಅಬಕಾರಿ ತಿಪ್ಪೇಸ್ವಾಮಿ, ವಿನೂತಾ, ಶ್ರೀಮತಿ ಸುನೀತಾ ಮುದಿಯಪ್ಪ ಹಾಗೂ ಅಂಗನವಾಡಿ ಶಿಕ್ಷಕಿ ಮತ್ತು ಆಶಾ ಕಾರ್ಯಕರ್ತೆಯರು ಇದ್ದರು.
ಅಂದರೆ ಗರ್ಭಿಣಿ ಹೆಣ್ಮಗಳಿಗೆ ಫಸ್ಟು ತಾಯಿ ಮತ್ತು ಶಿಶು ಮಕ್ಕಳಿಗೆ ಅವರಿಗೆ ಅವಶ್ಯಕತೆ ಇರುವಂಥ ಕಾರ್ಯಕ್ರಮ ಆಗಿತ್ತು ಇದು. ಆದರೂ ಅನಿವಾರ್ಯವಾಗಿ ಏನೋ ಇದು ಈ ಥರ ಆಗಬಾರ್ದು ಆಗಿದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ಕಾರ್ಯಕ್ರಮ ಈ ಥರ ಆಗೋದು ಬೇಡ. ಈ ಕಾರ್ಯಕ್ರಮ ಈ ನಾಲ್ಕು ಮಧ್ಯೆ ಗೋಡೆ ನಾವು ಮಾಡೋಂಥ ಕಾರ್ಯಕ್ರಮ ಅಲ್ಲ ಇದು. ಹೊರಗಡೆ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿ ಎಷ್ಟು ಈ ಕಾರ್ಯಕ್ರಮವನ್ನು ನಾವು ಜನರಿಗೆ ತಿಳಿಸೋಂಥ ಕಾರ್ಯಕ್ರಮ ಆಗಬೇಕು. ಇದು ಮುಖ್ಯವಾಗಿ ನಾವು ಪೌಷ್ಟಿಕ ಆಹಾರ ಅಂದರೆ ಪೋಷಣ ಅಭಿಯಾನ ಕಾರ್ಯಕ್ರಮದಡಿಯಲ್ಲಿ ನಾವು ಇವತ್ತು ಪಟ್ಟಣ ಪಂಚಾಯತಿಯಲ್ಲಿ ಆಯೋಜಿಸಿದ್ದು. ಇದು ಏನು ತಾಯಿ ಮತ್ತು ಗರ್ಭಿಣಿ, ಯಾಕಪ್ಪ ತಾಯಿ ಮತ್ತು ಗರ್ಭಿಣಿ ಅಂತ ಹೇಳ್ತೀವಿ ಅಂದರೆ ಪುಟ್ಟ ಮಗುಗೆ ಭಾಳ ಮುಖ್ಯ.